ಕೇರಳ ಇನ್ಫ್ರಾಸ್ಟ್ರಕ್ಚರ್ ಮತ್ತು ಟೆಕ್ನಾಲಜಿ ಫಾರ್ ಎಜುಕೇಶನ್ ನೇತೃತ್ವದಲ್ಲಿ ಲಿಟಲ್ ಕೈಟ್ಸ್ ಯೋಜನೆಯ ಭಾಗವಾಗಿ ಯುಎನ್ಐಸಿಇಎಫ್ ಸಹಾಯದಿಂದ ಆಯೋಜಿಸಲಾದ ಎರಡು ದಿನಗಳ ಉಪಜಿಲ್ಲಾ ಶಿಬಿರಗಳು ಸಾರ್ವಜನಿಕ ಶಾಲೆಗಳಲ್ಲಿ ಪ್ರಾರಂಭವಾಗಿದೆ. ಈ ವರ್ಷದ ಶಿಬಿರಗಳ ವಿಶೇಷತೆ ಎಂದರೆ ಎಐ ವ್ಯವಸ್ಥೆಗಳನ್ನು ಬಳಸಿಕೊಂಡು ವಿಕಲಚೇತನ ಮಕ್ಕಳಿಗೆ ಸಹಾಯ ಮಾಡಲು ಕಾರ್ಯಕ್ರಮವನ್ನು ಸಿದ್ಧಪಡಿಸುವುದು ಮತ್ತು ಮಕ್ಕಳು ಶಿಬಿರದಲ್ಲಿ ಮುಕ್ತ ತಂತ್ರಾಂಶಗಳಾದ ಓಪನ್ ಟೂನ್ಸ್, ಬ್ಲೆಂಡರ್ ಇತ್ಯಾದಿಗಳನ್ನು ಬಳಸಿಕೊಂಡು ಪರಿಸರ ಸಂರಕ್ಷಣೆ ಜಾಗೃತಿಗಾಗಿ ಆನಿಮೇಷನ್ ಕಾರ್ಯಕ್ರಮಗಳನ್ನು ಸಿದ್ಧಪಡಿಸುತ್ತಾರೆ. ಭಾಷಣ ಮತ್ತು ಶ್ರವಣದ ತೊಂದರೆಗಳಿರುವ ಮಕ್ಕಳಿಗೆ ಸಂಕೇತ ಭಾಷೆ ಕಲಿಯಲು ಮಾತ್ರವಲ್ಲದೆ ಅಂತಹ ಮಕ್ಕಳನ್ನು ಸಂವಹನ ಮಾಡಲು ಪ್ರೇರೇಪಿಸಲು ಮತ್ತು ಸಕ್ರಿಯಗೊಳಿಸಲು ಸಂಕೇತ ಭಾಷೆ ಸಂವಹನ ಕಾರ್ಯಕ್ರಮಗಳನ್ನು ಅಭಿವೃದ್ಧಿಪಡಿಸಲು ಮಾಡ್ಯೂಲ್ ಎಐ ಅನ್ನು ಬಳಸಲಾಗುತ್ತದೆ. ಇದಕ್ಕಾಗಿ ವಿಡಿಯೋ ತರಗತಿಗಳನ್ನು ಶಿಬಿರದಲ್ಲಿ ಪರಿಚಯಿಸಲಾಗುವುದು. ಎರಡು ಹಕ್ಕಿಗಳ ಪ್ರಯತ್ನದಿಂದ ನಾಗರೀಕರಣದಿಂದ ನಾಶವಾದ ಪ್ರದೇಶವನ್ನು ಮತ್ತೆ ಹಸಿರಾಗಿಸುವುದು ಹೇಗೆ ಎಂಬ ಕಲ್ಪನೆಯೊಂದಿಗೆ ಮಕ್ಕಳು ಶಿಬಿರದಲ್ಲಿ ಆನಿಮೇಟೆಡ್ ಚಿತ್ರಗಳನ್ನು ಸಿದ್ಧಪಡಿಸುತ್ತಾರೆ. ಆನಿಮೇಷನ್ ಮತ್ತು ಪ್ರೋಗ್ರಾಮಿಂಗ್ ವಿಭಾಗದಲ್ಲಿ ಭಾಗವಹಿಸುವಿಕೆ ಯೋಜನೆಯ ಚಟುವಟಿಕೆಗಳು ಪ್ರಾರಂಭವಾಗಿವೆ. ಜಿಲ್ಲೆಯ ನೂರ ಇಪ್ಪತ್ತೆರಡು ಲಿಟಲ್ ಕೈಟ್ಸ್ ಘಟಕಗಳಲ್ಲಿರುವ ಹನ್ನೊಂದು ಸಾವಿರದ ಇನ್ನೂರ ಮೂವತ್ತೊಂದು ಸದಸ್ಯರ ಪೈಕಿ ಶಾಲಾ ಮಟ್ಟದ ಶಿಬಿರಗಳಿಂದ ಆಯ್ಕೆಯಾದ ಎಂಟುನೂರ ಮೂವತ್ತೊಂದು ಮಕ್ಕಳು ಉಪಜಿಲ್ಲಾ ಶಿಬಿರಗಳಲ್ಲಿ ಭಾಗವಹಿಸಲಿದ್ದಾರೆ. ಇಂದಿನಿಂದ ಯಾವುದೇ ಅಧ್ಯಯನದ ದಿನಗಳನ್ನು ಕಳೆದುಕೊಳ್ಳದಂತೆ ವಿವಿಧ ಬ್ಯಾಚ್ಗಳಲ್ಲಿ ಶಿಬಿರಗಳನ್ನು ಏರ್ಪಡಿಸಲಾಗಿದೆ. ಜಿಲ್ಲೆಯಲ್ಲಿ ನಡೆದ ಉಪಜಿಲ್ಲಾ ಶಿಬಿರದಲ್ಲಿ ಉತ್ತಮ ಸಾಧನೆ ಮಾಡಿದ ಎಂಬತ್ತೆರಡು ಮಕ್ಕಳನ್ನು ಡಿಸೆಂಬರ್ನಲ್ಲಿ ನಡೆಯುವ ಜಿಲ್ಲಾ ಶಿಬಿರಕ್ಕೆ ಆಯ್ಕೆ ಮಾಡಲಾಗುವುದು.
ಇಲ್ಲಿ ಇರುವಂಥದ್ದು ಇಲ್ಲಿ ನಮಗೆ ಗಮನದಲ್ಲಿಟ್ಕೋಬೇಕು ಸಿಲೆಕ್ಷನ್ ಟೂಲ್ ಮತ್ತು ಕಟ್ ಮಾಡಲಿಕ್ಕೆ ಇರುವಂಥ ಟೂಲ್, ಇದು ನಮಗೆ ಬಹಳ ಇಂಪಾರ್ಟೆಂಟ್. ಈ ಎರಡು ಕೂಡ ಈ ಎರಡು ನಾವೀಗ ನಾವು ಮಾಡಿದಂಥ ಸೀನ್ ನಮ್ಮ ಫೋಲ್ಡರ್ನಲ್ಲಿ ಇದೆ ಅಲ್ವಾ? ಎಲ್ಲಿದೆ ನೋಡಿ, ನಮ್ಮ ನಾವು ಕ್ರಿಯೇಟ್ ಮಾಡಿದಂಥ ಫೋಲ್ಡರ್ನಲ್ಲಿ ಇಲ್ಲಿ.